ಹನ್ನೊಂದೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಹಂಡ್ರೆಡ್ ತ್ರೀ ತ್ರೀ ಫಿಫ್ಟಿ ಒನ್ ಕ್ಲಾಸ್ ಕ್ಲಾಸ್ ತ್ರೀ ಮತ್ತು ತ್ರೀ ಕ್ಲಾಸ್ ಫೈವ್ ಸಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ ಆ ಪ್ರಕರಣದ ಹಿನ್ನೆಲೆ ಏನಂತಂತಂದರೆ ಈ ಮೊಹಮ್ಮದ್ ನವಾಜ್ ರಾಜ್ ಅನ್ನುವಂಥ ಒಬ್ಬ ವ್ಯಕ್ತಿ ಏನಂತಾನೆ ಈಗಾಗಲೇ ಆತ ಒಂದು ಕಕಾಯ್ತಿ ಕೇಸಲ್ಲಿ ಆಗಿರ್ತಾನೆ ಈತನಿಗೆ ಈಗೇನು ಕೊಲೆ ಕೇಸಿನ ಆರೋಪಿಯಾದಂಥ ಈ ಇತಿಹಾಜ್ ಪಟೇಲ್ ಏನಿದ್ದಾನೆ ಈತನ ತಂದೆಯವನಿಗೆ ಶ್ಯೂರಿಟಿ ಕೊಟ್ಟು ಬೇಲ್ ಕೊಡೋದಕ್ಕೆ ಶ್ಯೂರಿಟಿ ಕೊಟ್ಟು ಆತನನ್ನು ಹೊರಗೆ ತಂದಿರ್ತಾರೆ ತದನಂತರ ಈ ಆರೋಪಿ ಮೊಹಮ್ಮದ್ ರಾಜ್ಗುಳಿ ಏನಿದ್ದಾನೆ ಈತ ಕೋರ್ಟನ್ನು ಅಟೆಂಡ್ ಮಾಡ್ತಾ ಇರಲಿಲ್ಲ ಆದ್ದರಿಂದ ಶುರುಟಿ ಕೊಟ್ಟಂತಹ ಯು ಪಟೇಲ್ನ ತಂದೆ ಆದಂತಹ ಮಹಿಬ್ ಮಹಬೂಬ್ ಸಾಬ್ ಪಟೇಲಿಗೆ ಕೋರ್ಟ್ ಹತ್ರ ಏನು ನೋಟಿಸಸ್ಗಳು ಬರ್ತಾ ಇರುತ್ತೆ ಸೊ ಅವನು ಆರೋಪಿ ಹಾಜರಾಗ್ತಾ ಇಲ್ಲ ಅದಕ್ಕೆ ಶುರುಟಿ ಕೊಟ್ಟವರು ಬರಬೇಕು ಅಂತಂತೇಳಿ ಅದೇ ರೀತಿ ಇಪ್ಪತ್ತ್ಮೂರು ಜೂನಕ್ಕೆ ಅವರಿಗೆ ಒಂದು ಏನು ಜಾಮೀನಿನ ಒಂದು ಲಕ್ಷ ರೂಪಾಯಿ ಮೊತ್ತವನ್ನು ಡಿಪಾಸಿಟ್ ಮಾಡಬೇಕು ಅಂತ ಹೇಳಿ ಈ ಆರೋಪಿಯ ತಂದೇ ಹೊಂದಿರುತ್ತೆ ಅವು ಕಟ್ಟಕ್ಕೆ ಆಗ್ತೇ ಆ ಹಿನ್ನೆಲೆಯಲ್ಲಿ ದಿನಾಂಕ ಒಂಬತ್ತನೇ ತಾರೀಕು ಮತ್ತು ಮುದ್ದು ಇಪ್ಪತ್ತಿನ ತಾರೀಕು ಕೊಟ್ಟಿರುತ್ತೆ ಅವತ್ತಿನ ದಿನ ಮೆಹಬೂಬ್ ಸಾಬ್ ಪಟೇಲ್ರ ಮಗ ಈಗೇನು ಆರೋಪಿ ನಂಬರ್ ಬಂದಿದ್ದಾನೆ ಇಮ್ತಿಯಾಜ್ ಪಟೇಲು ಮತ್ತು ಈ ಮೊಹಮ್ಮದ್ ರಾಜ್ಗೋಳಿಗೆ ಒಂದು ಸ್ವಲ್ಪ ಕಿತ್ತಾಟ ಆಗುತ್ತೆ ಏನು ನಿಮಗೆ ಬೇಲು ಕೊಡಿಸ್ಬೇಕು ಜಾಮೀನು ಆಗಬೇಕು ನೀವು ಕೋರ್ಟ್ ಅಟೆಂಡ್ ಆಗೋಲ್ಲ ನಮ್ಮ ತಂದೆಗೆ ಇದ್ದಂತ ತೊಂದರೆ ಆಗ್ತಾ ಇದೆ ನೀವು ಕೋರ್ಟ್ ಅಡ್ವಿಕೇಟ್ ಫೀ ಏನಿದೆ ಅದನ್ನು ಕೊಡಿ ನಿಮ್ಮ ಕೋರ್ಟ್ ಎಲ್ಲರಾಗಿ ಅಟೆಂಡ್ ಆಗಿ ಅಂತಂತೇಳಿ ಹೇಳಿದ್ದಕ್ಕೆ ತದನಂತರ ಈ ಮೊಹಮ್ಮದ್ ರಾಜ್ ಗೋಳಿ ಆತನ ಸ್ನೇಹಿತರಿಗೆ ಹೋಗಿ ವಿಚಾರವನ್ನೇ ಹೇಳಿದಾಗ ಇಮ್ತಿಯಾಜ್ ಪಟೇಲ್ಗೆ ಫೋನಲ್ಲಿ ಮತ್ತು ಇವರಿಗೆ ವಾದ ವಿವಾದಗಳಾಗಿರ್ತಾರೆ ಆ ಹಿನ್ನೆಲೆಯಲ್ಲಿ ನಾನು ನೀನು ಹೊಡಿತೀನಿ ನೀನು ಹೊಡಿತೀನಿ ಅಂತಂದರೆ ಅವ್ರು ಮಾತಾಡಿಕೊಳ್ತಿರ್ತಾರೆ ಅವಾಗ ಮೊಹಮ್ಮದ್ ರಾಜ್ ಬಳಿ ಮತ್ತು ಇನ್ನಿತರರು ಆತನ ಸ್ನೇಹಿತರು ಕೂಡಿ ಇಂಥಿ ಹಾಸ್ಪಿಟಲ್ಗೆ ಹೊಡಿಬೇಕು ಅಂತಂದೇಳಿ ಬಂದಿರ್ತಾರೆ ಬಂದಾಗ ಇವರು ಕೂಡ ಮೂರು ಜನ ಇರ್ತಾರೆ ಇಂಟಿ ಪಟೇಲು ಮತ್ತು ಆತನ ಇನ್ನಿಬ್ಬರು ಸ್ನೇಹಿತರಿಗೆ ನರೇಶ್ ಆಗಿದ್ದರೆ ಅವರು ಇರ್ತಾರೆ ಅದರಲ್ಲಿ ಈಗ ಮೃತನಾದಂಥ ವ್ಯಕ್ತಿ ಏನಾದರೆ ಫೈಜಾ ಆತ ಆತನಿಗೆ ಅದರಲ್ಲಿ ಏಟಾಗಿ ಆತ ಸಾವಿಗಳಾಗ್ತಾನೆ ಆ ಹಿನ್ನೆಲೆಯಲ್ಲಿ ಮೂರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ ಮತ್ತು ಅದೇ ರೀತಿಯೂ ಕೂಡ ಈಗೇನು ಮೊಹಮ್ಮದ್ ರಾಜ್ ಗೋಳಿ ಜೊತೆಗೆ ಬಂದಂಥವ್ರು ಇದ್ದರೂ ಯಾರಿದ್ದಾರೆ ಅವ್ರದ್ದು ಯಾರು ಹಿನ್ನೆಲೆ ಏನು ಅನ್ನೋದು ಗೊತ್ತಾಗಿದೆ ತನಿಖೆ ಇದ್ದ ದೃಷ್ಟಿಯಿಂದ ಅವರ ಹೆಸರುಗಳನ್ನು ನಾನು ಹೇಳ್ತಾ ಇಲ್ಲ ಬಟ್ ವಿ ನೋ ಆರ್ ವರ್ಕಿಂಗ್ ಮಾಡ್ತೀನಿ ಥ್ಯಾಂಕ್ ಯು ಲೆರಟಿ ಅಂತಲೇ ತಿಳಿಸ್ಕೊಂಡು ಥ್ಯಾಂಕ್ ಯು